ನಾ ನಿನಗೇನ ಬೇಡುವುದಿಲ್ಲ, ಎನ್ನ ಹೃದಯ ಕಮಲದೊಳು ನೆಲೆಸಿರು ಹರಿಯೇ. ನಾ ನಿನಗೇನ ಬೇಡುವುದಿಲ್ಲ, ಎನ್ನ ಹೃದಯ ಕಮಲದೊಳು ನೆಲೆಸಿರು ಹರಿಯೇ. ಶಿರ ನಿನ್ನ ಚರಣಕ್ಕೆರಗಲಿ, ಚಕ್ಷು ಎರಕದಿಂದಲೇ ನಿನ್ನ ನೋಡಲಿ ಹರಿಯೇ. ಶಿರ ನಿನ್ನ ಚರಣಕ್ಕೆರಗಲಿ, ಚಕ್ಷು ಎರಕದಿಂದಲೇ ನಿನ್ನ ನೋಡಲಿ ಹರಿಯೇ. ನಿರುಮಾಲ್ಯನಾಸ ಘ್ರಾಣಿಸಲಿ ಎನ್ನ ಕರಣಗಿ ತಂಗಳ ಕೇಳಲಿ ಹರಿಯೇ. ನಾ ನಿನಗೇನ ಬೇಡುವುದಿಲ್ಲ, ಎನ್ನ ಹೃದಯ ಕಮಲದೊಳು ನೆಲೆಸಿರು ಹರಿಯೇ. ನಾಲಿಗೆ ನಿನ್ನ ಕೊಂಡಾಡಲಿ, ಎನ್ನ ತೋಳು ಕರಂಗಳ ಮುಗಿಯಲಿ ಹರಿಯೇ. ನಾಲಿಗೆ ನಿನ್ನ ಕೊಂಡಾಡಲಿ, ಎನ್ನ ತೋಳು ಕರಂಗಳ ಮುಗಿಯಲಿ ಹರಿಯೇ. ಕಾಲು ತೀರ್ಥಯಾತ್ರೆಗೆ ಹೋಗಲಿ ಮನ ಓಲೈಸಿ ನಿನ್ನ ಸ್ಮರಿಸಲಿ ಹರಿಯೇ. ನಾ ನಿನಗೇನ ಬೇಡುವುದಿಲ್ಲ, ಎನ್ನ ಹೃದಯ ಕಮಲದೊಳು ನೆಲೆಸಿರು ಹರಿಯೇ. ಚಿತ್ತ ನಿನ್ನೋಳು ಮುಳುಗಾಡಲಿ, ನಿನ್ನ ಭಕ್ತ ಜನರ ಸಂಗ ದೊರಕಲಿ ಹರಿಯೇ. ಚಿತ್ತ ನಿನ್ನೋಳು ಮುಳುಗಾಡಲಿ, ನಿನ್ನ ಭಕ್ತ ಜನರ ಸಂಗ ದೊರಕಲಿ ಹರಿಯೇ. ತತ್ವಯೋಗಾಭ್ಯಾಸ ಕಾಗಲಿ ಉಕ್ತಿ ಸತ್ಯ ಮೂರುತಿ ನಮ್ಮ ಪುರಂದರ ವಿಠಲ. ನಾ ನಿನಗೇನ ಬೇಡುವುದಿಲ್ಲ, ಎನ್ನ ಹೃದಯ ಕಮಲದೊಳು ನೆಲೆಸಿರು ಹರಿಯೇ. ನಾ ನಿನಗೇನ ಬೇಡುವುದಿಲ್ಲ, ಎನ್ನ ಹೃದಯ ಕಮಲದೊಳು ನೆಲೆಸಿರು ಹರಿಯೇ. ಹೃದಯ ಕಮಲದೊಳು ನೆಲೆಸಿರು ಹರಿಯೇ. ಹೃದಯ ಕಮಲದೊಳು ನೆಲೆಸಿರು ಹರಿಯೇ. ಏ.